ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಎತ್ಕೊಂಡು ಹೋಗಿ ಬಸ್ಸುಗಳು ತುಂಬುವಂಥದ್ದು ಏನಿತ್ತು, ಬಾಚ್ಕೊಂಡು ಹೋಗಿ ಎಳ್ಕೊಂಡು ಹೋಗಿ ಹೆಣ್ಣು ಮಕ್ಕಳು, ರಾಜ್ಯ ಮುಖಂಡರುಗಳು ಎಷ್ಟೋ ಜನ ಸೀರೆ ಎಲ್ಲ ಎಳೆದು ಎಳ್ಕೊಂಡು ಹೋಗುವಂಥದ್ದು ಏನಿತ್ತು. ರೈತರನ್ನ ಕೆಣಕಿದವರು ಯಾರು ಸಹ ಅಧಿಕಾರದಲ್ಲಿ ಉಳಿದಿಲ್ಲ ಇತಿಹಾಸದಲ್ಲಿ.
ಜೈಲ್ಗೆ ಹೋಗೋದು ಇನ್ನೊಂದು ಎಲ್ಲಿಗಾಗಲೂ ಸಹ ನಾನು ನಿನ್ನೆ ಅಲ್ಲಿ ನೋಡಿದೆ ತಾಲೂಕು ಆಫೀಸ್ ಮುಂದೆ. ನಮ್ಗೇನಾದ್ರು ನೀವು ಅನುಮತಿ ಕೊಟ್ಟಿದ್ದಿದ್ರೆ ಹೋಗ್ಬಿಟ್ಟು ತಹಸೀಲ್ದಾರ್ ಆಚೆಗೆ ಎಳೆದ್ಬಿಟ್ಟು ಈ ಮಸಿ ಬರೆದು ಹೋರಾಟ ಯಶಸ್ಸು ಮಾಡೋಂಥದ್ದು ರೆಡಿ ಇದ್ವಿ.
ಅದೆಲ್ಲ ವಂಚನೆ ಮಾಡ್ತಾ ಇದ್ದಾರೆ ಇವರು ಸಿದ್ದರಾಮಯ್ಯನವರು.
KIADB ಅಂತಕ್ಕಂಥ ಒಂದು ಮಧ್ಯವರ್ತಿ ಸಂಸ್ಥೆ ಮೂಲಕ ಬಂಡವಾಳಶಾಹಿಗಳಿಗೆ ಮತ್ತೆ ಭೂಕಳ್ಳರಿಗೆ ಹಂಚೋದಕ್ಕೆ ಹೊರಟಿರ್ತಕ್ಕಂಥದ್ದು.
ಈ ಕಾಂಗ್ರೆಸ್ ಸರ್ಕಾರ ರೈತರನ್ನ ಸಂಪೂರ್ಣವಾಗಿ ಮೋಸ ಮಾಡ್ತಾ ಇದ್ದಾರೆ ಅಂತ.
ಯಾವುದಕ್ಕೂ ಜಗ್ಗದೇನೆ ಬಗ್ಗದೇನೆ ರೈತರುಗಳು ಹೋರಾಟ ನಿರಂತರ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದೇವನಹಳ್ಳಿಯಲ್ಲಿ ನಡೆದ ರೈತ ಹೋರಾಟವನ್ನು ಹತ್ತಿಕ್ಕಲು ಯತ್ನಿಸಿರುವ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನವಿರೋಧಿ MB ಪಾಟೀಲರಿಗೆ ಹೇಳಿ ಧಿಕ್ಕಾರ. ಕೈಗಾರಿಕಾ ಮಂತ್ರಿ MB ಪಾಟೀಲರಿಗೆ ಹೇಳಿ ಧಿಕ್ಕಾರ. ಆಹಾರ ಮಂತ್ರಿ KH ಮುನಿಯಪ್ಪನವರಿಗೆ ಹೇಳಿ ಧಿಕ್ಕಾರ. ದೇವನಹಳ್ಳಿ ಶಾಸಕರಾದ KH ಮುನಿಯಪ್ಪನವರಿಗೆ ಹೇಳಿ ಧಿಕ್ಕಾರ.
ಇಡೀ ರಾಜ್ಯಾದ್ಯಂತ ಸಂಯುಕ್ತ ಹೋರಾಟ ಕರ್ನಾಟಕ ಇದರ ನೇತೃತ್ವದಲ್ಲಿ ಎಲ್ಲ ತಾಲ್ಲೂಕು ಮತ್ತೆ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ನಡೆಸಬೇಕು ಅಂತೇಳಿ ಕರೆ ಕೊಟ್ಟಿದೆ. ಅದೇ ರೀತಿಯಾಗಿ CPIM ಪಕ್ಷದ ಕರ್ನಾಟಕ ರಾಜ್ಯ ಸಮಿತಿ, CITU Karnataka ರಾಜ್ಯ ಸಮಿತಿ, ಕರ್ನಾಟಕ ಪ್ರಾಂತ ರೈತ ಸಂಘ ಇದರ ರಾಜ್ಯ ಸಮಿತಿ ಇಡೀ ರಾಜ್ಯದ ಎಲ್ಲ ತಾಲ್ಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಗಳನ್ನ ನಡೆಸಿ ಜೂನ್ 25ನೇ ತಾರೀಕು ಏನ್ devanahalli ಚಲೋ ಕಾರ್ಯಕ್ರಮ ಸಂಯುಕ್ತ ಕರ್ನಾಟಕ, ಸಂಯುಕ್ತ ಹೋರಾಟ ಕರ್ನಾಟಕದ ನೇತೃತ್ವದಲ್ಲಿ ಮತ್ತು ಭೂಸ್ವಾಧೀನ ವಿರೋಧಿ ಹೋರಾಟ ಚನ್ನರಾಯಪಟ್ಟಣದ ಆ ರೈತರ ನೇತೃತ್ವದ ಹೋರಾಟ ಏನ್ ಹಮ್ಮಿಕೊಂಡಿತ್ತು, ಆ ಹೋರಾಟಕ್ಕೆ ರೈತರು ಬಹಳ ಮುಖ್ಯವಾಗಿ 13 ಹಳ್ಳಿಗಳ 1777 ಎಕರೆಗಳನ್ನ ತಲತಲಾಂತರದಿಂದ ಆ ಭೂಮಿಯಲ್ಲಿ ಉಳುಮೆ ಮಾಡಿಕೊಂಡು ದವಸ ಧಾನ್ಯ ಬೆಳ್ಕೊಂಡು ತರಕಾರಿ, ಹಣ್ಣು, ಹಂಪಲು, ಸೊಪ್ಪು, ತರಕಾರಿ, ಹಾಲು, ಮೊಸರು ಎಲ್ಲವನ್ನ ಉತ್ಪಾದನೆ ಮಾಡಿ ಅವರು ತಿಂದು ಈ ಸಮಾಜಕ್ಕೆ ಬಹಳ ಮುಖ್ಯವಾಗಿ ಬೆಂಗಳೂರಿನ ಸುತ್ತಮುತ್ತ 5-6 ಜಿಲ್ಲೆಗಳಿಗೆ ಅವರು ಬೆಳೆದು ಕೊಡ್ತಾ ಇದ್ರಲ್ಲ, ಆ ಭೂಮಿಯನ್ನ ವಶಪಡಿಸಿಕೊಳ್ಬೇಕು ಅಂತೇಳಿ ಇಂದಿನ ಬಿಜೆಪಿ ಸರ್ಕಾರ, ಈಗಿನ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಮೊದಲನೇ ನೋಟಿಸ್ ಅನ್ನ ಕೊಟ್ಟು ಅವರು ಮನೆಗೆ ಹೋದ್ರು. ರೈತರನ್ನ ಕೆಣಕದವ್ರು ಯಾರು ಸಹ ಅಧಿಕಾರದಲ್ಲಿ ಉಳಿದಿಲ್ಲ ಇತಿಹಾಸದಲ್ಲಿ. ಅವರನ್ನ ಮನೆಗೆ ಕಳಿಸ್ಲಿಕ್ಕೆ ಸಾಧ್ಯ ಆಯ್ತು. ಇವತ್ತು ಸಿದ್ದರಾಮಯ್ಯನವರು ಬಹಳ ಉದಾರವಾಗಿ ಎಲ್ಲರೂ ಮಾತಾಡ್ಕೊಳ್ತಾರೆ, ಸಮಾಜವಾದಿ ಸಿದ್ದರಾಮಯ್ಯ, ಅಹಿಂದ ಸಿದ್ದರಾಮಯ್ಯ, ಇವರು ಬಡವರ ಪರ, ಇವರು ರೈತರ ಪರ, ಇವರು ಕಾರ್ಮಿಕರ ಪರ, ದುಡಿಯುವರ ಧ್ವನಿ ಅಂತೆಲ್ಲ ನಾವೇ ಸಾಕಷ್ಟು ಬಾರಿ ಹೇಳಿದ್ದೀವಿ. ಆದ್ರೆ ಈಗ ಅದೆಲ್ಲವೂ ಸಹ ಸುಳ್ಳು, ಅದೆಲ್ಲ ವಂಚನೆ ಮಾಡ್ತಾ ಇದ್ದಾರೆ ಇವರು ಸಿದ್ದರಾಮಯ್ಯನವರು. ಈ ಕಾಂಗ್ರೆಸ್ ಸರ್ಕಾರ ರೈತರನ್ನ ಸಂಪೂರ್ಣವಾಗಿ ಮೋಸ ಮಾಡ್ತಾ ಇದ್ದಾರೆ ಅಂತೇಳಿ ತುಂಬಾ ಸ್ಪಷ್ಟವಾಗಿ ನಮ್ಗೆ ಇಲ್ಲಿ ಗೋಚರವಾಗ್ತಾ ಇದೆ. ಅದಕ್ಕೆ ಉದಾಹರಣೆ, ಕಳೆದ 1188 ದಿನಗಳಿಂದ ನಡೆಸ್ತಾ ಇರುವಂತ ಹೋರಾಟವನ್ನೇ ಸಾಕ್ಷಿ. ಹಗಲು ರಾತ್ರಿ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಬಂಧುಗಳೇ, ನಾವು ಅರ್ಥ ಮಾಡ್ಕೋಬೇಕು, ಇದೊಂದು ಐತಿಹಾಸಿಕವಾದಂತ ಹೋರಾಟ. ಮಾತಾಡ್ತಾ ಇದ್ರು, ಎಲ್ಲರನ್ನೂ ಸಹ ವಿಚಾರವನ್ನು ತಿಳಿಸ್ತಾ ಇದ್ದಂತವ್ರನ್ನ 6:30 ಸುಮಾರಿನಲ್ಲಿ ಏಕಾಏಕಿ ವೇದಿಕೆಗೆ ನುಗ್ಗಿದ್ರಿ ನೀವು. ವೇದಿಕೆಗೆ ನುಗ್ಗಿ ಅವರನ್ನು ಎತ್ಕೊಂಡು ಬಂದ್ರಿ. ತುಂಬಾ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ ನೀವು. ಇಲ್ಲಿ ತುಂಬಾ ಜನ ಅಲ್ಲಿ ಭಾಗವಹಿಸಿದ್ರು, ಕೆಲವರು ಭಾಗವಹಿಸಿಲ್ಲ. ಅವ್ರು ಹೇಳ್ತಾ ಇದ್ರು ಮೈಕ್ನಲ್ಲಿ, CITನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮಾತಾಡುವಾಗ ಹೇಳಿದ್ರು, ನಾವು ಅರೆಸ್ಟ್ ಆಗಲ್ಲ ಅಂತ ಹೇಳಲ್ಲ, ನೀವು ಅರೆಸ್ಟ್ ಮಾಡಿದ್ರೆ ನಾವು ಅರೆಸ್ಟ್ ಆಗ್ತೀವಿ, ಆದ್ರೆ ನಮ್ಮ ಸಮಸ್ಯೆ ಇತ್ಯರ್ಥ ಆಗ್ಬೇಕಷ್ಟೇ. ಏನ್ 3.5 ವರ್ಷಗಳಿಂದ ಹೋರಾಟ ನಡೀತಾ ಇದೆ, ನಮ್ಮ ಭೂಮಿ ನಮಗ್ ಬಿಟ್ಕೊಟ್ಟಿದೀವಿ ಅಂತ ಹೇಳಿ ಒಂದು ಆದೇಶ ಕೊಡಿ, 5 ನಿಮಿಷ ಇಲ್ಲಿ ಇರಲ್ಲ, ನಾವು ಹೊರಟು ಬಿಡ್ತೀವಿ, ನಮ್ಗೇನ್ ಇದೇನು ಆಸೆನಾ, ಮಾಡಕ್ ಬೇರೆ ಕೆಲಸಗಳಿಲ್ವಾ ಅಂತೇಳಿ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲ ಅಂದ್ರೆ ನಮ್ಮನ್ನ ಅರೆಸ್ಟ್ ಮಾಡಿ, ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ. ಎತ್ಕೊಂಡು ಹೋಗಿ ಬಸ್ಸುಗಳಿಗೆ ತುಂಬುವಂಥದ್ದು ಏನಿತ್ತು, ಬಾಚ್ಕೊಂಡು ಹೋಗಿ ಎಳ್ಕೊಂಡು ಹೋಗಿ ಹೆಣ್ಣು ಮಕ್ಕಳು, ರಾಜ್ಯ ಮುಖಂಡಗಳು ಎಷ್ಟೋ ಜನ ಸೀರೆ ಎಲ್ಲ ಎಳೆದು ಎಳ್ಕೊಂಡು ಹೋಗುವಂಥದ್ದು ಏನಿತ್ತು, ಇದು ನಮ್ಮ ಪ್ರಶ್ನೆ. ಇವತ್ತು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇರೋದು ಆ ಉದ್ದೇಶಕ್ಕೋಸ್ಕರ. ಏನ್ ನೀವು ಅಪ್ರಜಾಪ್ರಭುತ್ವವಾಗಿ ಸರ್ವಾಧಿಕಾರಿಗಳ ರೀತಿಯಲ್ಲಿ ಹೋರಾಟಗಾರರನ್ನ, ರೈತರನ್ನ ನೀವೇನು ಬಂಧಿಸಿದಿರಲ್ಲ, ಅದನ್ನ ಖಂಡಿಸಿ ನಾವು ಇವತ್ತಿಲ್ಲಿ ಹೋರಾಟ ಮಾಡ್ತಾ ಇರುವಂತದ್ದು.
ಯಾವುದಕ್ಕೂ ಜಗ್ಗದೇನೆ ಬಗ್ಗದೇನೆ ರೈತರುಗಳು ಹೋರಾಟ ನಿರಂತರವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಅದ್ರ ಜೊತೆಗೆ 4 ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಸಹ ಅವ್ರ ಜೊತೆ ಇರ್ತೀವಿ ಅಂತ ಅವತ್ತಿಂದಲೂ ಸಹ ಬೆಂಬಲ ನಿಂತಿದ್ದಾರೆ. ಸರ್ಕಾರ ಏನು ಮಾಡ್ತು, ಇವ್ರು ಎಲ್ಲಿ ಒಂದಿನ ಮಾಡ್ತಾರೆ, 2 ದಿನ ಮಾಡ್ತಾರೆ, ಒಂದು ವಾರ ಮಾಡ್ತಾರೆ, ಅದಾದ ನಂತರ 100 ರೂಪಾಯಿ ಇರೋದು 500 ರೂಪಾಯಿ, 1000 ರೂಪಾಯಿ ಬೆಲೆಗೆ ನಿಗದಿ ಮಾಡಿದ್ರೆ ಮಾರ್ಕೊಂಡು ಹೋಗ್ತಾರೆ ಅಂತೇಳಿ ದುಡ್ಡಲ್ಲಿ ರೈತರನ್ನ ಕೊಂಡ್ಕೊಬೋದು ಅಂತ ಮಾಡಿ ದಿನ ದಿನ ರೇಟ್ ಹೆಚ್ಚಿಸ್ತಾ ಹೋದ್ರು. ಒಂದೇ ಒಂದು ಇವ್ರ ಪಾಯಿಂಟು, ನೀವು ದುಡ್ಡು ಮುಖ್ಯ ಅಲ್ಲ, ಭೂಮಿ ಬಿಡಿ ಭೂಮಿ ಬಿಡಿ ಅಂದ್ರೆ ನಮ್ಮ ಮುನಿಯಪ್ಪನವರು ಹೇಳ್ಬೇಕು ಅಂದ್ರೆ ಅದು ಏನಕ್ಕೆ ನಮ್ಮನ್ನು ಒಪ್ಪಿಸ್ಕೊಂಡ್ರು ಗೊತ್ತಿಲ್ಲ. devanahalli ತಾಲೂಕಿಗೆ ಕೋಲಾರ ಬಿಟ್ಟೆ ನಮ್ಮ ಗ್ರಾಮಾಂತರ ಜಿಲ್ಲೆಗೆ ನಾಜುಕಯ್ಯ ಕೊನೆ ಪಕ್ಷ ಆಗಲ್ಲ ಅನ್ಬೇಕು, ಆಗುತ್ತೆ ಅನ್ಬೇಕು. ಪೂರ್ತಿ ನಾಜುಕಯ್ಯನ ಪಾತ್ರ ಮಾಡ್ಕೊಂಡು ಸರ್ಕಾರದ ಹತ್ರನೂ ಒಳ್ಳೇದಾಗ್ತಾರೆ, ರೈತರ ಹತ್ರ ಒಳ್ಳೆ ಮಾಡ್ಕೊಂಡು ಒಂಥರ ಈ ನಾಜುಕೈಯಿಂದ ನಟಿಸ್ತಾ ಇದ್ದಾರೆ. ನಿನ್ನೆ devanahalli ಆದಂಥ ಹೋರಾಟ ನಾನು devanahalli ನೋಡಿರಲಿಲ್ಲ ಪೂರ್ತಿ, ನಿನ್ನೆ ನೋಡ್ದಂಗೆ ಆಗೋಯ್ತು. ಎಲ್ಲೋ ಕಾರ್ ಬ್ಲಾಕ್ ಮಾಡ್ತಾರೆ, ಅಲ್ಲಿಂದ ಪೊಲೀಸ್ನವ್ರು ಅವರು ರೈತರು ಮಕ್ಕಳೇನೆ ಆ ಕಾರ್ ಬ್ಲಾಕ್ ಮಾಡಿ ಕಾರ್ ಕೈಗೆ ಲಾಕ್ ಮಾಡಿದ್ರೆ 10-12 ಕಿಲೋಮೀಟರ್ ಹೋರಾಟದ ಸೇರೋಷ್ಟರಲ್ಲಿ 2 ಅವರ್ ಆಯ್ತು. ನಿಜವಾಗ್ಲೂ ಈ ರೀತಿ ಮಾಡ್ತಕ್ಕಂಥ ಇರ್ಲಿಲ್ಲ. ಇವತ್ತು ಯಾವ್ದಾವ್ದೋ ಸಮಾವೇಶಗಳು ಅಲ್ಲಿ ಇಲ್ಲಿ ಮಾಡ್ತೀರಾ. ಮೊನ್ನೆ ನಮ್ಮ ಏನಾದ್ರು ಮೊನ್ನೆ RCB ವಿಜಯೋತ್ಸವ ದಿನ ನಿನ್ನೆ ಕೊಟ್ಟಂತ ಬಂದೋಬಸ್ತ್ ಕೊಟ್ಟಿದ್ದಿದ್ರೆ ಅವ್ರ 18 ಜನ ಸಾಯ್ತಾ ಇರ್ಲಿಲ್ಲ. ನಿನ್ನೆ ಅಷ್ಟು ಬಂದೋಬಸ್ತು ತಾಲೂಕು ಆಫೀಸ್ ಮುಂದೆ ಏನು ಪೊಲೀಸು ಸರ್ಕಾರಕ್ಕೆ ತಾಕತ್ತೇ ಇಲ್ಲ, MLAಗಳ ಮೇಲೆ ನಂಬಿಕೆ ಇಲ್ಲ, ಜನಗಳ ಮೇಲೆ ನಂಬಿಕೆ ಇಲ್ಲ, ಪೊಲೀಸ್ನವ್ರು ಇಟ್ಕೊಂಡು ಸರ್ಕಾರ ಮಾಡ್ತಿರೋದು. ಪೊಲೀಸ್ನವ್ರನ್ನ ಕೈ ಚೆಲ್ಲಿದ್ರೆ ಇವ್ರು ಯಾರು ಒಂದು ದಿನ ಇರಕ್ ಸಾಧ್ಯ ಇಲ್ಲ. ಅಂದ್ರೆ ಅರ್ಥ ಮಾಡ್ಕೊಬೇಕು, ಈ ರೈತರು ಚನ್ನರಾಯಪಟ್ಟಣ ರೈತರು ಬಗ್ಗೆ ನೀವು ಕಾಳಜಿ ವಹಿಸಿಲ್ಲ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಪೊಲೀಸ್ನವರು ಬಹುತೇಕ ರೈತರು ಮಕ್ಕಳೇ, ಅವ್ರಿಗೆ ಡ್ರೆಸ್ ಹಾಕೊಂಡು ಇರ್ಬೋದು, ಅವರು ಸಹ ತಿರುಗಿ ಬೀಳ್ತಾರೆ. ಮೊನ್ನೆ siddaramaiahನವರೇ, ಪರಮೇಶ್ವರ್ ಅವರೇ ಹೇಳ್ತಾ ಇದ್ದೀನಿ, ಪೊಲೀಸ್ನವರು ಹೋರಾಟಗಾರರ ವಿರುದ್ಧ ಅಲ್ಲ, ಎಲ್ಲ ಪೊಲೀಸ್ನವರು ತಿರುಗಿ ಬೀಳ್ತಾರೆ. ರೈತರು ಬೆಂಬಲ ಕೊಟ್ಟು ನಿಮ್ಗೆ ನುಗ್ಗಿ ಹೊಡೆಯುವಂತ ಚಳುವಳಿಗಳನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಪೊಲೀಸ್ನವ್ರ ಸಹಕಾರದೊಂದಿಗೆ. ಎಲ್ಲ ಪೊಲೀಸ್ನವರು ರೈತರ ಮಕ್ಕಳು, ಅವರ ಭೂಮಿಗಳಿದಾವೆ, ಅವರು ರೈತರೇನೆ. ಹಂಗಾಗಿ ನೀವೇನಾದ್ರು ಪೊಲೀಸ್ನವ್ರ ರಕ್ಷಣೆ ಇದೆ ಅನ್ಕೊಂಡಿದ್ರೆ ನಾಳೆ ನೀವೆಲ್ಲಿ ಓಡಾಡ್ತೀರಾ ಅಲ್ಲಿ ಆ ಪೊಲೀಸ್ನವರ ಸಹಕಾರದೊಂದಿಗೆ ಬಟ್ಟೆ ಬಿಚ್ಚಿ ಹೊಡೆಯತಕ್ಕಂಥ ಚಳುವಳಿ ಹಮ್ಮಿಕೊಬೇಕು. ಅದಕ್ಕೆ ಹೇಳ್ತೀನಿ ಸರ್, ನಮ್ಮ ಹೋರಾಟ ಅನ್ನೋದಕ್ಕಿಂತ ಜೈಲ್ಗೆ ಹೋಗೋದು ಇನ್ನೊಂದು ಎಲ್ಲಿಗಾಗಲೂ ಸಹ ಪ್ಲಾನ್ ನೆನ್ನೆ ಅಲ್ಲಿ ನೋಡಿದೆ ತಾಲೂಕು ಆಫೀಸ್ ಮುಂದೆ, ನಮ್ಗೇನಾದ್ರು ನೀವು ಅನುಮತಿ ಕೊಟ್ಟಿದ್ದಿದ್ರೆ ಹೋಗ್ಬಿಟ್ಟು ತಹಸೀಲ್ದಾರ್ ಆಚೆಗೆ ಎಳೆದು ಬಿಟ್ಟು ನೀವು ಮಸಿ ಬರೆದು ಹೋರಾಟ ಯಶಸ್ಸು ಮಾಡೋಂಥದ್ದು ರೆಡಿ ಇದ್ವಿ. ಆದ್ರೆ ನಮ್ಗೇನು ಮಾಹಿತಿ ಇರಲಿಲ್ಲ, ಹಂಗಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಮುಂದೆ ಯಾವುದೇ ರೀತಿ ಹೋರಾಟ ಇದ್ರು ಪೊಲೀಸ್ನವರ ಸಹಕಾರದೊಂದಿಗೇನೆ ಅಧಿಕಾರಿಗಳಿಗೆ ಪಾಠ ಕಲಿಸಂತಕ್ಕದ್ದು, ಈ ಮಂತ್ರಿಗಳಿಗೆ ಪಾಠ ಕಲಿಸ್ತಕ್ಕಂಥ ಕೆಲಸ ಮಾಡ್ತಾ ಜೊತೆಗೆ ಕನ್ನಡಿಗರ ಕರ್ನಾಟಕ ಇರ್ತೀವಿ ಅಂತ ಹೇಳ್ತಾ ಎರಡು ಮಾತು ಮುಗಿಸಿ. ಜೈ ಹಿಂದ್ ಅಂತ ಕರ್ನಾಟಕ.
ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ devanahalli ತಾಲೂಕಿನ ಚನ್ನರಾಯಪಟ್ಟಣ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಸುಮಾರು 1700 ಎಕರೆ ಜಮೀನನ್ನ ಈ ಸರ್ಕಾರಗಳು KIADB ಅಂತಕ್ಕಂಥ ಒಂದು ಮಧ್ಯವರ್ತಿ ಸಂಸ್ಥೆ ಮೂಲಕ ಬಂಡವಾಳಶಾಹಿಗಳಿಗೆ ಮತ್ತೆ ಭೂಕಳ್ಳರಿಗೆ ಹಂಚೋದಕ್ಕೆ ಹೊರಟಿರ್ತಕ್ಕಂಥದ್ದು ಬಹಳ ಖಂಡನೀಯ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.